ನಗುವಿನ ಒಡೆಯ Puneeth Rajkumar, Bigg Boss contestant Sidharth Shukla, comedian Raju Srivastav ಇವರೆಲ್ಲರ ಮಧ್ಯದಲ್ಲಿ ಸಮಾನವೇನು? They all died of heart attack at a very young age. World Health Organization ಪ್ರಕಾರ ಹೃದಯ ರೋಗಗಳು ಹೆಚ್ಚಾಗುವ ಒಂದು ಮುಖ್ಯ ಕಾರಣ ಟ್ರಾನ್ಸ್ಫ್ಯಾಟ್. ಹಾಗಾದರೆ what is this trans fat? Where is this found? Oil ಅನ್ನು ರಿಫೈನ್ ಮಾಡೋ ಪ್ರಾಸೆಸ್ ಅಲ್ಲಿ ಬರುವ ಒಂದು ಮುಖ್ಯ ಪದಾರ್ಥ ಟ್ರಾನ್ಸ್ಫ್ಯಾಟ್. ನಮ್ಮೆಲ್ಲರ ಅಡಿಗೆ ಮನೆಯಲ್ಲಿ ಬಳಸುವ ರಿಫೈನ್ಡ್ ಆಯಿಲ್ ಹಾಗೂ ಪಾಮ್ ಆಯಿಲ್ ಅಲ್ಲಿ ಬರುತ್ತೆ ಟ್ರಾನ್ಸ್ಫ್ಯಾಟ್. ಇದೇ ನಮ್ಮ ಸೈಲೆಂಟ್ ಕಿಲ್ಲರ್. ನಮ್ಮೆಲ್ಲರನ್ನು ಹೃದಯ ರೋಗ ಕೊಡುವುದು ಇದೇ ಟ್ರಾನ್ಸ್ಫ್ಯಾಟ್. ಹಾಗಾದರೆ ಇದರ ಪರ್ಯಾಯವೇನು? ಬನ್ನಿ ನೋಡೋಣ. ಹಂಪಿ ಪ್ಯೂರ್ಗೆ ಸ್ವಾಗತ. We believe in healthier choices for healthier you. ನಮ್ಮ ಎಲ್ಲ ತೈಲಗಳು ಟ್ರಾನ್ಸ್ಫ್ಯಾಟ್ ಫ್ರೀ ಹಾಗೂ ನ್ಯಾಚುರಲ್ ಆಗಿದ್ದಾವೆ. Enjoy the taste of your favourite meal without compromising on to your health. Pay for the right oil now or pay for the pharma bills later. Switch to Hampi Pure today.